ನೋಡ್ಲಿ ತಡಿ ಅವನೇ, ಅದಕ್ಕೆ ಅದ್ರೊಳಗೆ ಬಿದ್ದರೆ ಏಟಾಗಬಾರ್ದು ಅಂತ. ಅಯ್ಯೋ ಸಿಕ್ಕಾಕೊಂಬಿಟ್ಟಿಯಾನೆ.
ನೋಡಲ್ಲ.
ನೋಡ್ಲಿ ತಡಿ ಅವನೇ, ಅದಕ್ಕೆ ಅದ್ರೊಳಗೆ ಬಿದ್ದರೆ ಏಟಾಗಬಾರ್ದು ಅಂತ. ಅಯ್ಯೋ ಸಿಕ್ಕಾಕೊಂಬಿಟ್ಟಿಯಾನೆ. ಎದ್ದೇಳು ಸಮರ್ಥ, ಎದ್ದೇಳು, ಬಾ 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 ಬಾ.
ಬಿದ್ಯಾ? ಗಲೀಜಾಯ್ತಾ?
ಅಯ್ಯೋ ಬಾ, ಓಡ್ ಬಾ ಓಡ್ ಬಾ ಓಡ್ ಬಾ ಓಡ್ ಬಾ ಓಡ್ ಬಾ.
ಯಾಕೆ ಬಿದ್ದಿದ್ದ? ಡೊಯ್ ಅಂತ ಬಿದ್ದೋದ್ಯಾ? ಯಾರು ಧೂಳ್ ಮಾಡ್ಕೊಂಡಿದ್ದ?
ಅಲ್ಲಿ
ಹ್ಮ್ ಆಟಾಡೋಗು, ಆಟಾಡು.
you want to play? ಏ ಆಟಾಡು ಕಂದ ನೀನೆ. ಎಲ್ಲಿ ಅಮ್ಮ?
ಏನದ? ಮಣ್ಣು
ಎಲ್ಲ ಬಿದ್ದು ಇದು ಮಾಡ್ಕೊಂಡಿದ್ಯಲ್ಲ ಕಂದ, ನಿಧಾನಕ್ಕೆ ಆಟ ಆಡ್ಬೇಕು.
ಎಲ್ಲ ಮಣ್ಣು ಮಣ್ಣು ಮಾಡ್ಕೊಂಡಿದೆ. ಅಲ್ಲಿ ಹೋಗಿ ನೋಡು.
ಮಣ್ಣು ಹೆಂಗ್ ಕೀಳ್ತದೆ ನೋಡಲ್ಲಿ.
ಹ್ಮ್ ಏನದ ಮಣ್ಣು?
ಈ ಏಜಲ್ಲಿ ಅವನ ಆಟ ನೋಡೋಕ್ಕೆ ಎಷ್ಟು ಚೆನ್ನಾಗಿರುತ್ತೋ ಅದೇ ರೀತಿ ಅವನ್ನ ಹಿಡಿಯೋದಂತೂ ಈ ಏಜಲ್ಲಿ ಸಿಕ್ಕಾಪಟ್ಟೆ ಕಷ್ಟ ಅನಿಸುತ್ತೆ. ಒಂದು ಬೇಡ ಅಂದ್ರೆ ಇನ್ನೊಂದು ಮಾಡ್ತಾನೆ, ಇನ್ನೊಂದು ಬೇಡ ಅಂದರೆ ಮತ್ತೊಂದು ಮಾಡ್ತಾನೆ. ನಮಗಂತೂ ಎಲ್ಲದು ಬೇಡ ಅಂದು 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 ಸಾಕಾಗೋಗುತ್ತೆ. ಸೊ ಅದಕ್ಕೆ ನಾವು ಡಿಸೈಡ್ ಮಾಡ್ಕೊಂಡ್ವಿ, ಅಟ್ಲೀಸ್ಟ್ ಅವನ್ನ ಒಂದು ಸ್ವಲ್ಪ ಹೊತ್ತು ಹೊರಗಡೆ ಕರ್ಕೊಂಡೋದ್ರೆ ಅಲ್ಲ ಒಂದು ಸ್ವಲ್ಪ ಆಟ ಆಡ್ಕೊಂಡು ಅವ್ನಿಗೆ ಹೆಂಗೆ ಬೇಕೋ ಹಂಗೆ ಕುಣಿತಾ ಇರ್ತಾನೆ ಅಂತ. ಸೊ ಅದಕ್ಕೆ ಇದು ಮುಗಿಸ್ಕೊಂಡು ಸೀದಾ ಈಗ ನೆಕ್ಸ್ಟ್ ಪ್ಲ್ಯಾನ್ಗೆ ಹೊರಡಬೇಕು.
ಹತ್ತು ಹತ್ತು ಹೆಂಗತ್ತದು? ಹಿಂಗೆ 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 ಕುಡಿಸ್ತೀನಿ ಬಾ. ಏ ಕೂತ್ಕ. Hey guys, welcome back to our very new vlog. ಬಿಸಿಲು ಮಾತ್ರ ಸಖತ್ತಾಗಿದೆ, ಹೇಗೆ ನನ್ನ ಮೇಲೆ ಬೀಳ್ತಿದ್ದಿಲ್ಲ. ಸೊ ನಾವು ಸಮರ್ಥನ್ ಕರ್ಕೊಂಡು ಫಸ್ಟ್ ಟೈಮ್ ಚೆರಿ ಬ್ಲಾಸಮ್ಸ್ನ ನೋಡೋದಕ್ಕೆ ಹೋಗ್ತಾ ಇದೀವಿ. ಸ್ಪ್ರಿಂಗ್ ಶುರು ಆಯಿತು ಅಂದರೆ ಸ್ಟಾರ್ಟಿಂಗ್ ಸ್ಟಾರ್ಟಿಂಗಲ್ಲೇ ಚೆರಿ ಬ್ಲಾಸಮ್ಸ್ ಇರುತ್ತೆ. ಅದು ಬೇಗ ಉದ್ರೋಗುತ್ತೆ, ಒಂದು ಎರಡು ಮೂರು ವಾರ ಇರುತ್ತೇನೋ, ಅಂದರೆ ಎರಡು ಎರಡು ಮೂರು ವಾರದ ಸ್ಪ್ಯಾನಲ್ಲೇ ಅರಳ್ಬಿಟ್ಟು ಮತ್ತೆ ಉದುರು ಹೋಗುತ್ತೆ. ಈ ವೀಕೆಂಡ್ ಲಾಸ್ಟ್ ಅಂತ ಹೇಳ್ತಿದ್ದಾರೆ. ಸೊ ವೀಕೆಂಡ್ ಹೋಗೋಣ ಅಂತ ಅಂದ್ಕೊಂಡ್ವಿ, ಬಟ್ ವೀಕೆಂಡ್ ತುಂಬ ಮಳೆ ಇರೋ ಕಾರಣ ಒಂದೊಂದ್ಸತಿ ಉದ್ರೋಗ್ಬಿಡುತ್ತೆ, ಫುಲ್ ಬ್ಲೂಮ್ ಆಗಿರೋದು ಕಾಣಿಸಲ್ಲ, ಚೆನ್ನಾಗಿರಲ್ಲ. ಸೊ ಹಾಗಾಗಿ ಫ್ರೈಡೇನೆ ಇವತ್ತು ಕೆಲಸ ಮುಗಿಸ್ಕೊಂಡು ಹೊರಟಿದೀವಿ. ಸಮರ್ಥನ್ ಫಸ್ಟ್ ಟೈಮ್ ಚೆರಿ ಬ್ಲಾಸಮ್ಗೆ ಕರ್ಕೊಂಡು ಹೋಗ್ತಾ ಇದೀವಿ. ನೋಡ್ಬೇಕು ಅವ್ನು ಹೆಂಗೆ ಎಂಜಾಯ್ ಮಾಡ್ತಾನೆ ಅಂತ ಎಲ್ಲ. ಬಟ್ ಅವನಿಗೇನು ಅವನಿಗೇನು ಕೇರೇ ಇಲ್ಲ ಅಲ್ಲ, ಅವ್ನಿಗೆ ಆಟ ಆಡೋಕೆ ಜಾಗ ಸಿಕ್ಕಿದ್ರೆ ಸಾಕು, ಓಡಾಡೋಕ್ಕೆ ಮನ್ಸ್ಫೂರ್ತಿಯಾಗಿ ಓಡೋಕೆ ಜಾಗ ಓಡಾಡೋಕೆ ಜಾಗ ಸಿಕ್ಕಿದ್ರೆ ಸಾಕು, ಅವ್ನು ಅಷ್ಟೇ ಕೇರ್ ಮಾಡೋದು. ಕಂದ, ಹಾಯ್ ಹಾಯ್, ಏನು ಮಾಡ್ಕೊಂಬಂದಿದ್ಯಾ ಇವತ್ತು ಮುಖಕ್ಕೆ? ಹ್ಞೂ, ಎಲ್ಲಿ ಹಬ್ಬು ಮಾಡ್ಕೊಂಬಂದಿರೋದು ನೀನು? ಹಾಂ, ಇವತ್ತು ಅವ್ಳು ಡೇ ಕೇರ್ಗೆ ಹೋದಾಗ ಚೇರಿಂದ ಜಂಪ್ ಹೊಡೆದು ಮುಖದಲ್ಲಿ ಗಾಯ ಮಾಡ್ಕೊಂಬಂದಿದ್ದಾನೆ, ದೃಷ್ಟಿ ಬಟ್ ಥರ. ಯಾಕೆ?
ನಾವಿವತ್ತು ಬಂದಿದ್ದೀವಿ ಈ ಜಾಪನೀಸ್ ಟ್ರೀಸ್ನ ಪ್ಲ್ಯಾಂಟ್ ಮಾಡಿರೋ ಜಾಗ ಸೆಂಟೀನಿಯಲ್ ಪಾರ್ಕ್ ಅಂತ. ಇದು ಬಂದು ಇಟೋಬಿಕಾಕ್ ಅನ್ನೋ ಜಾಗದಲ್ಲಿದೆ. ಸೊ ಇಲ್ಲಿ ಸುಮಾರು ಪ್ಲ್ಯಾಂಟ್ನ ಇಲ್ಲಿ ಹಾಕಿದ್ದಾರೆ ಜಾಪನೀಸ್ನವರು. ಸೊ ಅದು ಕೆಲವು ಸಮಯಗಳು ಮಾತ್ರ ಬ್ಲೂಮ್ ಆಗಿರುತ್ತೆ. ಅದು ನೋಡೋಕ್ಕೆ ಇಡೀ ಫ್ಯಾಮಿಲಿ ಬಂದಿದ್ದೀವಿ. ಸೊ ಎಂಜಾಯ್ ಮಾಡಲಿ ಸಮರ್ಥನ ಅಂತ. ಸೊ ಎಷ್ಟಾರು ಆಟಾಡ್ಕೊ, ಹೆಂಗಾದರೂ ಕುಣಿ, ಎಲ್ಲಿಗಾರು ಓಡು, ಏನಾದರೂ ಮಾಡ್ಕೊ ಅಂತ ಬಿಟ್ಬಿಟ್ಟು ಒಂದು ಕಡೆ ನಿಂತ್ಕೊಂಬಿಟ್ಟಿದ್ದೀವಿ ನಾವು. ಯಾಕೆ ಅಂದರೆ ಅವನಿಗೆ ಎಷ್ಟು ಸಮಾಧಾನ ಆಗುತ್ತೋ ಅಷ್ಟು ಕುಣಿಲಿ, ಓಡಲಿ, ಹೆಂಗೆ ಬೇಕೋ ಹಾಗೆ ಎಂಜಾಯ್ ಮಾಡಲಿ ಅಂತ ಬಿಟ್ಬಿಟ್ಟಿದ್ದೀವಿ ಇಬ್ಬರು ಅತ್ಲಾಗೆ.
ಒಂದಕ್ಕಿಂತ ಒಂದು ಮರಗಳಂತೂ ಸಖತ್ತಾಗಿದೆ. ಸಮರ್ಥ ಅಂತೂ ಸಖತ್ ಎಂಜಾಯ್ ಮಾಡ್ತಾರೆ. ಸಹ ತುಂಬ ಜನನೂ ಸೇರಿದ್ದಾರೆ. ಸಂಜೆ ಆರೂವರೆ ಆಗಿದೆ, ಆದ್ರೂ ಬೆಳಕಾಗಿರೋದ್ರಿಂದ ಅಂತೂ ಈಗ ಆರಾಮಾಗಿ ಟೈಮ್ನ ಎಂಜಾಯ್ ಮಾಡೋದು. ವಿಂಟರ್ ಮುಗ್ದಿರೋದ್ರಿಂದ ಅಷ್ಟೇ ಚಳಿ ಇರೋದ್ರಿಂದ ಪರವಾಗಿಲ್ಲ. ಅವನಂತೂ ಸಖತ್ ಖುಷಿಯಾಗಿ ಓಡಾಡ್ಕೊಂಡು ಪಾರ್ಕ್ ತುಂಬ ಇದ್ದಾರೆ.
ಸೊ ಸಕೂರಾ ಚೆರಿ ಬ್ಲಾಸಮ್ ಇದೆಲ್ಲ ಜಾಪನೀಸ್ ಟ್ರೀ. ಸೊ ಅಲ್ಲಿ ಸ್ಪೆಷಾಲಿಟಿ ಕೆಲವು ಟ್ರೀಸ್ನ ಇಲ್ಲಿ ಪ್ಲಾಂಟ್ ಮಾಡಿದ್ದಾರೆ.
ಸೊ ಇದೆ ಸಕ್ಕತ್ತಾಗಿರೋ ಚೆರಿ ಬ್ಲಾಸಮ್ಸು. ಈ ಈ ಸತಿನೇ ನಾವು ಆ್ಯಕ್ಚುಲಿ ಫುಲ್ ಬ್ಲೂಮ್ ಆಗಿರೋದನ್ನ ನೋಡೋದಕ್ಕೆ ಬಂದಿರೋದು. ಆ್ಯಂಡ್ ಈ ಪಾರ್ಕಲ್ಲಿ ಜನನೂ ಓಕೆ ಕಡಿಮೆನೇ ಇದ್ದಾರೆ ಹೈ ಪಾರ್ಕ್ ಕಂಪೇರ್ ಮಾಡ್ಕೊಂಡ್ರೆ. ಆ್ಯಂಡ್ ಫುಲ್ ಬ್ಲೂಮ್ ಆಗಿರೋದ್ರಿಂದ ನೋಡೋಕೆ ಸೂಪರ್ ಆಗಿದೆ. ಎಲ್ಲರೂ ಎಂಜಾಯ್ ಮಾಡ್ತಾ ಇದ್ದೀವಿ.
ವೆಡ್ಡಿಂಗ್ ಫೋಟೋಶೂಟ್ ನಡೀತಾ ಇದೆ.
ವೆಡ್ಡಿಂಗ್ ಫೋಟೋಶೂಟು ನಡೀತಾ ಇದೆ ಇಲ್ಲಿ. ಏನ್ ಗುರು, ಏನ್ ಮಾಡ್ತಿದೀಯ ನಿನ್ ಡಾಡಂಗೆ? ಆ ಯಪ್ಪ, ಒಂದ್ ಸೆಕೆಂಡ್ ಇರಲ್ಲ.
ಹ್ಞೂ
ನಿಂತ್ಕೋಬೋದು, ಚೆನ್ನಾಗಿ ಬರುತ್ತೆ. ಆದ್ರೆ ತುಂಬಾ ಜನ.
ಬಟ್ ಜನನೂ ಹಂಗೆ ಇದ್ದಾರೆ.
ನಾನು ಸ್ವಲ್ಪ ಮುಂದಕ್ಕೆ ಹೋದ್ರೆ ಅಟ್ಲೀಸ್ಟ್ ಜನ ಕಡಿಮೆ ಇರ್ತಾರೆ ಅಂತ ನಡ್ಕೊಂಡು ಹೋಗ್ತಾನೆ ಇದ್ದೆ, ಹೋಗ್ತಾನೆ ಇದ್ದೆ, ಹೋಗ್ತಾನೆ ಇದ್ದೆ. ಎಷ್ಟು ಮುಂದೆ ಹೋದ್ರು ಜನ ಅಂತ ಕಡಿಮೆನೇ ಇಲ್ಲ. ಆ ಕಡೆಯಿಂದನೂ ಜನ ಬರ್ತಾರೆ, ಈ ಕಡೆಯಿಂದನೂ ಜನ ಬರ್ತಾರೆ. ಸೊ ಇರೋದ್ರಲ್ಲಿ ಕಡಿಮೆ ಎಲ್ಲಿದ್ದಾರೆ ನೋಡಿಕೊಂಡು, ಸೊ ಆ ಮರದ ಹತ್ರ ಸಮರ್ಥನ ಜೊತೆ ಒಂದಷ್ಟು ಫೋಟೋಗಳು, ನಾನು ಮೇಘ ಒಂದಷ್ಟು ಫೋಟೋಗಳು ಹಂಗೆ ತೆಕ್ಕೊಂಡು, ಅವನ್ನ ಮತ್ತೆ ಅಗೈನು ಅವ್ನ ಫೋಟೋಗೆ ನಿಂತ್ಕೊಳ್ಳೋದು ಇಲ್ಲ, ಏನೂ ಮಾಡಲ್ಲ. ಆದರೂ ಬಿಡೋಕ್ಕಾಗತ್ತಾ ಅವನ್ನ? ನಾವಂತೂ ಅಟ್ಲೀಸ್ಟ್ ಒಂದಾರು ಫೋಟೋ ಜೊತೆಗಿರಲಿ ಅಂತ ಹೇಳ್ಬಿಟ್ಟು ತೆಗೆಸ್ಕೊಂಡು, ಆಮೇಲೆ ಅವ್ನು ಎಷ್ಟೊತ್ತಾರು ಆಟ ಆಡಲಿ ಅಂತ ಒಂದು ಕಡೆ ನಾವು ವೆಯ್ಟ್ ಮಾಡ್ತಾಯಿದ್ವಿ. ಅವ್ನು ಖುಷಿ ಖುಷಿಯಾಗಿ ಆಟ ಆಡ್ತಾಯಿದ್ದ, ನೋಡ್ತಾ ಇದ್ದ. ಆಮೇಲೆ ಒಂದಷ್ಟು ಅವನ ಜೊತೆ ನಮಗೂ ಅವನ ಹಿಂದೆ ಓಡಿ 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 ಸಾಕಾಗುತ್ತೆ. ತುಂಬ ಜನ ಮಕ್ಕಳು ಬಂದಿದ್ರು. ಸೊ ಆ ಮಕ್ಕಳನ್ನು ದೂರದಿಂದ ನೋಡೋನು, ಯಾರನ್ನೋ ಹೊಸ ಹೊಸ್ದಾಗಿ ಫ್ರೆಂಡ್ ಮಾಡ್ಕೊಳೋನು. ಸಮರ್ಥನ ಜೊತೆ ಸೇರ್ಕೊಂಡು ಮೇಘನೂ ಎಲ್ಲ ಸಿಕ್ಕಾಪಟ್ಟೆ ಅವನ ಜೊತೆ ಆಟ ಆಡ್ಕೊಂಡು ಕುಣಿತಾ ಇದ್ದಾಳೆ. ಸೊ ಎಂಜಾಯ್ ಮಾಡಿರಿ ಇಬ್ಬರು ಅಂತ ಹೇಳಿದ್ದೀನಿ. ಸಖತ್ ಎಂಜಾಯ್ ಮಾಡ್ತಾಯಿದ್ದಾರೆ. ನಾನಂತೂ ಆರಾಮಾಗಿ ಸ್ವಲ್ಪ ರಿಲ್ಯಾಕ್ಸ್ಡ್ ಆಗಿದ್ದೀನಿ, ಏಕೆಂದರೆ ಅಟ್ಲೀಸ್ಟ್ ಸಮರ್ಥನ ಹಿಡ್ಕೊಳ್ಳೋದು ಕಡಿಮೆ ಆಗಿದೆ.
ಹಾಂ, ಇನ್ನೇನು ಆಲ್ಮೋಸ್ಟ್ ಆಯಿತು, ಮುಗೀತು. ಇನ್ನೇನು ಹೊರಡೋದು, ಹೊರಡೋದೊಂದು ಬ್ಯಾಲೆನ್ಸ್ ಇದೆ. ಸಖತ್ ಎಂಜಾಯ್ ಮಾಡ್ತಾಯಿದ್ದೀನಿ ಸಮರ್ಥನು, ಅವನ ಜೊತೆ ನಾವೇ ಎಂಜಾಯ್ ಮಾಡ್ತೀವಿ. ಸೊ ಚಿಕ್ಕ ಚಿಕ್ಕ ವಿಷಯದಲ್ಲೇ ಎಂಜಾಯ್ ಮಾಡೋದು ಅವನ ಜೊತೆ ಈಗ ಒಂದು ದೊಡ್ಡ ಮೆಮೊರಬಲ್ ಗುಡ್ಡೆ ಹಾಕೊಳ್ಳೋ ಥರ ಆಗಿದೆ. ಯಾಕೆಂದರೆ ಎಷ್ಟು ಫಾಸ್ಟಾಗಿ ದೊಡ್ಡವನಾಗ್ತೀವನೇ ಅನ್ನೋದೇ ಗೊತ್ತಾಗ್ತಾ ಇಲ್ಲ ನಮಗಂತೂ. ಕಣ್ಣು ಮುಚ್ಚಿ ಬಿಡೋದ್ರೊಳಗೆ ದೊಡ್ಡ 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 ಸ್ಟೇಜಿಗೆ ಬೆಳೀತಾ ಇದ್ದಾನೆ. ಅದೇ ಅನ್ಕೋತಾ ಇದ್ವಿ, ಇನ್ನು ನೆನ್ನೆ ಮೊನ್ನೆ ಹೊಡ್ದಂಗೆ ಕಾಣುತ್ತೆ. ಫೋಟೋಸ್ ನೋಡಿದ್ರೆ ಎಷ್ಟು ಚಿಕ್ಕ ಹುಡುಗ ಈಗಾಗಲೇ ಎಷ್ಟು ದೊಡ್ಡವನಾಗ್ತಾ ಇದ್ದಾನೆ. ಟೈಮ್ ಅಂತೂ ಹೋಗೋದೇ ಗೊತ್ತಾಗ್ತಾ ಇಲ್ಲ. ವಾವ್, ಸಖತ್ತಾಗಿದೆ. ಒಳ್ಳೆ ಟೈಮಲ್ಲಿ ಬಂದಿದೆ ಈ ಸಲ. ಚೆನ್ನಾಗಿ ಬ್ಲೂಮ್ ಆಗಿದೆ. ಫಸ್ಟ್ ಟೈಮ್ ಇಷ್ಟ ಫುಲ್ ಬ್ಲೂಮಲ್ಲಿ ನಾವು ನೋಡ್ತಾ ಇರೋದು. ಸೊ ಕ್ರೋ ಇರೋದ್ರಲ್ಲಿ ಕಡಿಮೆ ಇದ್ದಾರೆ. ಓಡು ಓಡು. ಹ್ಞೂ ಹ್ಞೂ ಅದಕ್ಕೆ ಓಡು.
ಓಡ್ತಿಲ್ಲ.
ಓಡು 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 ಓಡು, ಬಂದೆ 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 ಬಂದೆ, ಓಡು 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 ಓಡು, ಬಂದೆ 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 ಬಂದೆ. ಹಾಯ್ ಜಂಪ್, ಹಾಯ್ ಅಪ್ಪ, ಜಂಪ್ ಜಂಪ್ ಜಂಪ್. ಏನದು? ಮನಿ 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 ಈ ಕಡೆ ಬನ್ನಿ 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 ಬನ್ನಿ. ರಾತ್ರಿ ಊಟಕ್ಕೆ ಪಂಜಾಬಿ ಹವೇಲಿ ಅಂತ ವೆಜ್ ರೆಸ್ಟೋರೆಂಟಿಗೆ ಬಂದಿದ್ವಿ. ಸೊ ಒಟ್ಟಿಗೆ ಊಟ ಮಾಡ್ಕೊಂಡು ಮನೆಗೆ ಹೋಗೋಣ, ಅತ್ಲಾಗೆ ಒಟ್ಟಿಗೆ ನಿದ್ದೆ ಮಾಡ್ಬೋದು, ರೆಸ್ಟ್ ತಗೋಬೋದು. ಹ್ಞೂ
ಹ್ಮ್
ಈಗ ಓದ್ಬೇಕಾದ್ರೂ ನೀನು ಇಷ್ಟೊಂದು ಓದ್ತಾ ಇರ್ಲಿಲ್ವಾ? ನಿಧಾನಕ್ಕೆ ಆರ್ಡ್ರ್ ಮಾಡು ಕಂದ. ಏನು ಬೇಕು ನಿಂಗೆ?
ನಿನ್ನೆ ಡ್ಯಾನ್ಸ್ ಶುರು ಆಯ್ತು.
ಇವತ್ತಿನ ನಮ್ಮ ದಿನ ಅಂತೂ ತುಂಬ ಕಲರ್ಫುಲ್ಲಾಗಿ ಸಖತ್ ಎಂಜಾಯ್ ಮಾಡಿದ್ವಿ. ಜಪಾನ್ಗಂತೂ ಹೋಗೋಕ್ಕಾಗಲಿಲ್ಲ, ಅಟ್ಲೀಸ್ಟ್ ಜಾಪನೀಸ್ ಟ್ರೀನ ಸಖತ್ ಎಂಜಾಯ್ ಮಾಡಿದ್ವಿ. ಆ್ಯಂಡ್ ಖುಷಿ ಖುಷಿಯಾಗಿ ಅವನ ಜೊತೆನೂ ನಾವು ಟೈಮ್ ಸ್ಪೆಂಡ್ ಮಾಡಿದ್ವಿ. ಹೀಗೆ ಎಲ್ಲ ಕಡೆನೂ ಓಡಾಡ್ತಾ ಇರೋ ಅವನ ಜೊತೆ ನಾವು ನೋಡ್ದಂಗೆ. ಸೊ ಗೈಸ್, ಈ ವ್ಲಾಗ್ ಇಲ್ಲಿಗೆ ಎಂಡ್ ಆಗ್ತಾ ಎಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಸಬ್ಸ್ಕ್ರೈಬ್. ನಾವು ನಿಮ್ಮ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀವಿ. ಬಾಯ್ ಬಾಯ್.